ಶ್ರೀಮತಿ ಶಿಲ್ಪಾ ಜಗದೀಶ್ ಶೆಟ್ಟರ್ ಅವರು ಅನೇಕ ವಿಚಾರನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂಗ ಅವರೆಲ್ಲ ಹೇಳಿದರು. ಯಾಕಂದ್ರೆ ಈ ಚುನಾವಣೆ ಭಾರತ ದೇಶ ಚುನಾವಣೆ ಹಾಗೂ ಭಾರತದ ಭವಿಷ್ಯ ನಿರ್ಮಾಣ ಮಾಡುವಂತ ಚುನಾವಣೆ, ನರೇಂದ್ರ ಮೋದಿ ಅವರ ಚುನಾವಣೆ. ಯಾಕಂದ್ರೆ ಇಲ್ಲೆಲ್ಲಾನು ಇಡೀ ದೇಶ ತುಂಬ ಇಲ್ಲಿ ಏನು ನೋಡೋದಿಲ್ಲ. ಯಾಕಂದ್ರ ಆ ಕೆಲಸ ಈ ಕೆಲಸ ಅದು ಇದು ಅನ್ನೋದನ್ನ ನೋಡಿದ ಜನ ನೇರವಾಗಿ ನಾವು ವೋಟ್ ಹಾಕುವಂತ ಮತ ಭಾರತೀಯ ಜನತಾ ಪಾರ್ಟಿ ಮುಖಾಂತರ ನೇರವಾಗಿ ದೇಶದ ಪ್ರಧಾನಮಂತ್ರಿ ಅವ್ರಿಗೆ ವೋಟ್ ಹೋಗುತ್ತೆ ಅಂತ ತಿಳ್ಕೊಂಡು ಇಡೀ ದೇಶದಲ್ಲಿ ಒಂದು ಮತದಾನ ಮಾಡ್ತಾರೆ. ಎರಡ್ ಸಾವಿರ ಹದಿನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆನೂ ದೇವ್ರ ದಯದಿಂದ ನಂಬಿಕೆ. ತಾವೆಲ್ಲರೂ ಬಹಳ ಜನ ಟಿವಿ ನೋಡ್ತೀರಿ, ಸೋಷಿಯಲ್ ಮೀಡಿಯಾ ನೋಡ್ತೀರಿ, ಪೇಪರ್ ಓದ್ತೀರಿ. ಯಾಕಂದ್ರೆ ಯಾವ್ದೇ ಚುನಾವಣೆ ಬಂದಾಗ ಮೊದಲು ದೇಶದಲ್ಲಿ ಎಲ್ಲ ಟಿವಿಗಳು ಸರ್ವೆ ಮಾಡ್ತಾರೆ. ನೀವು ಹೆಚ್ಚು ಕಮ್ಮಿ ಸರ್ವೆ ಮೊನ್ನೆ ತನಕ ಬಂದಂತ ಸರ್ವೆಯಲ್ಲಿ ಸುಮಾರು ಎನ್ ಡಿ ಎ ಅಂದ್ರೆ ಬಿಜೆಪಿ ಸರ್ಕಾರ ಮುನ್ನೂರ ಎಪ್ಪತ್ತು, ಮುನ್ನೂರ ತೊಂಬತ್ತು, ನಾಲ್ಕುನೂರು ಸೀಟ್ ಬರ್ತಾವಂತೇಳಿ ಎಲ್ಲ ಸರ್ವೆ ತೋರಿಸ್ತಾ ಇದಾರೆ. ಕಾಂಗ್ರೆಸ್ ಪಾರ್ಟಿ ಇಡೀ ದೇಶದಲ್ಲಿ ನೀವೆಲ್ಲ ಸರ್ವೆ ನೋಡ್ರೆ ನಲವತ್ತರಿಂದ ನಲವತ್ತೈದು ಸೀಟ್ ಬರ್ತಾವ ಅಂತೇಳಿ ಇಡೀ ದೇಶ ತುಂಬ ತೋರಿಸ್ತಾರೆ, ನೀವೇ ನೋಡತ್ತೀರಿ. ಅಂದ್ರೆ ವಿರೋಧಿ ಪಕ್ಷ ಆಗಾಕನು ಇದು ಸಲ ಅವ್ರಿಗೆ ಅವಕಾಶ ಇಲ್ಲ. ಅದಕ್ಕೆ ನಾವು ಮೊನ್ನೆ ನಾಲ್ಕುನೂರಾಗ ನಿಮ್ಮ ಫಂಕ್ಷನ್ ಒಳಗೆ ಏನ್ ಹೇಳಿದ್ರೆ, ನಮ್ಮ ಭಾಗದ ಲೋಕಸಭಾ ಸದಸ್ಯರು ಗೆದ್ದು ಹೋಗಿ ಅವ್ರ ವಿರೋಧಿ ಪಕ್ಷ ಕೊಂಡಬಾರ್ದ, ಆಡಳಿತ ಪಕ್ಷ ಒಳಗೆ ಕೊಂಡ್ಬೇಕು. ಆಡಳಿತ ಪಕ್ಷ ಕೂತ್ರ ಎಷ್ಟು ಕೆಲಸ ಆಗ್ತಾವ ಅಂದ್ರೆ ಬಹಳ ಕೆಲಸ. ನಿಮ್ಗೆ ಒಂದೇ ಉದಾಹರಣೆ ಅಂದ್ರೆ, ನಾವು ಈಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹತ್ತು ತಿಂಗಳಾಯ್ತು ಈಗ ನಾವೆಲ್ಲ ವಿರೋಧಿ ಪಕ್ಷ ಕೂತಿದ್ದು. ಅಂದ್ರೆ ಒಂದು ರೂಪಾಯಿ ಕೆಲಸ ನಮ್ದು ಆಗಲ್ಲ, ಆಡಳಿತ ಪಕ್ಷದವರು ಆಗಲ್ಲ, ಅವರು ಅಂತೆ ಆಗಲ್ಲ. ಯಾಕಂದ್ರೆ ಕೇಳಿದ್ರೆ ಈಗ ರಸ್ತೆಗೆ ಎಲ್ಲ ರೊಕ್ಕ ಕೊಡಂದ್ರೆ ಅದಿಲ್ಲ, ನೀರಾವರಿಗೆ ರೊಕ್ಕ ಇಲ್ಲ, ಯಾವ್ದಕ್ಕೂ ರೊಕ್ಕ ಕೇರ್ ಅಂದ್ರೆ ಎಲ್ಲಾ ರೊಕ್ಕ ಇದ್ದಿದ್ದು ಗ್ಯಾರಂಟಿ ಕೊಟ್ಬಿಟ್ಟು ಅಂದ್ರೆ ಈ ತರ ಮಾಡತ್ತಾರೆ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಒಳಗೆ ಕೂತ್ರಂದ್ರೆ ನಮ್ಮಂತ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತೈತೆ. ಅದಕ್ಕೆ ನಾವೆಲ್ಲ ಮತವನ್ನ ಗೆದ್ದು ಅವ್ರನ್ನ ಆಡಳಿತ ಪಕ್ಷ ಕುಣಿಸಿದ್ರೆ ನಮ್ಮ ಭಾಗಕ್ಕೆ ಒಳ್ಳೇದಾಗ್ತೈತಿ. ಇದನ್ನು ತಾವೆಲ್ಲರೂ ಮತದಾರ ಅಂದ್ರೆ ಪ್ರತಿಯೊಬ್ಬರಿಗೂ ತಾವು ಕೂತಂತ ಹಿರಿಯರು ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿಕೊಡ್ಬೇಕಂದ್ರೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಕೂತ್ರೆ ನಮ್ಮ ಭಾಗಕ್ಕೆ ಕೆಲಸ ಆಗ್ತೈತಿ, ಅನುಕೂಲ ಆಗ್ತೈತಿ ಅಂತ ಇದನ್ನ ತಾವೆಲ್ಲ ಮನವರಿಕೆ ಮಾಡಿ ಹೇಳುವಂತ ಕೆಲಸ ತಮ್ಮಿಲ್ಲಿ ಕೂತಂತ ಎಲ್ಲ ಪ್ರಮುಖರು, ಹಿರಿಯರಿಗೆ, ಕಾರ್ಯಕರ್ತರು ತಮ್ಮಾಗೆಲ್ಲ ಇರ್ತೈತಿ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಅಂದ್ರೆ ಎಲ್ಲರೂ ಬರೋರಿಗೆ ಬೇರೆ ಪಾರ್ಟಿಯವರು ಬರ್ತಾರೋ, ಅವರು ಪ್ರಚಾರ ಮಾಡ್ತಾರೋ, ಅವರು ಎಲ್ಲರಿಗೂ ಭೇಟಿ ಆಗ್ತಾರೋ, ಹೇಳ್ತಾರ. ಆದ್ರೆ ಕಡೆಗೆ ತಾವು ಅಂತಿಮವಾಗಿ ಯಾಕೆ ಓಟ್ ಹಾಕ್ತಾರೆ ನಿರ್ಣಯ ಮಾಡಿ ಮತವನ್ನು ಹಾಕುವಂತ ಕೆಲಸ ತಾವು ಮಾಡಬೇಕು. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ತಾವು ಮತವನ್ನು ಹಾಕ್ತಿರ್ತಾರೆ ಸಂಪೂರ್ಣವಾದಂತ ಆಸೆ, ನಂಬಿಕೆ ಇದೆ. ಈಗೆಲ್ಲ ಅಂದ್ರೆ ಮೇಡಮ್ ಅವ್ರು ಹೇಳ್ದಂಗ ಈಗ ನೀವೆಲ್ಲ ನೋಡ್ರಿ, ಯಾಕಂದ್ರ ಇದು ನಮ್ಮ ಗೋಕಾಕ್ ತಾಲೂಕು ಇರ್ಬೋದು, ಮೂಡಲಗಿ ತಾಲೂಕು ಇರ್ಬೋದು, ಇದೆಲ್ಲ ನಾವೆಲ್ಲರೂ ಬಹಳ ಪುಣ್ಯ ಮಾಡಿದ್ವಿ. ಯಾಕಂದ್ರ ಒಂದೊಂದ್ ಕಡೆ ರಾಯಚೂರು, ಗುಲ್ಬರ್ಗ ಅಲ್ಲೆಲ್ಲ ಹೋದ್ರ ಪಾಪ ಕುಡಿಯಾಕ ನೀರಿಲ್ಲ ಅಂದ್ರೆ ಅಷ್ಟು ಒದ್ದಾಡ್ತಾರೆ. ಇವತ್ ನಮಗ ದೇವ್ರ ದಯದಿಂದ ಹೊಲಕ್ಕೆಲ್ಲ ನಾವು ನೀರ್ ಹಾಸ್ಕೊಳತ್ತೀವಿ ಅಂದ್ರೆ ಕಬ್ಬು ಬೆಳೆಸ್ತಾ ಇದೀವಿ. ಬ್ಯಾರೆ ಅಂದ್ರೆ.